ಪೌಲ್ಟ್ರಿ ಉದ್ಯಮ ಮತ್ತು ಕೃಷಿಯಲ್ಲಿ ವಿಶಿಷ್ಟ ಸೇವೆ ಸಲ್ಲಿಸಿದ ಪ್ರಗತಿಪರ ಬೆಳೆಗಾರರಾದ ಶ್ರೀ ಕೇಶವರೆಡ್ಡಿ ಇವರನ್ನ ಸನ್ಮಾನಿಸಲಾಯಿತು. ಇತ್ತೀಚೆಗೆ ಆಧುನಿಕ ಕೃಷಿ ಪ್ರಯೋಗಿಸಿ ಕಠಿಣ ಶ್ರಮ ಮತ್ತು ನೈಪುಣ್ಯತೆ ಉಪಯೋಗಿಸಿಕೊಂಡು ಉತ್ಕೃಷ್ಟವಾದ ಬದುಕು ಕಟ್ಟಿಕೊಳ್ಳುವ ರೈತರ ಸಂಖ್ಯೆ ತುಂಬಾ ವಿರಳವಾಗಿದೆ. ಅಂತಹದರಲ್ಲಿ ಆಧುನಿಕ ತಂತ್ರಜ್ಞಾನ ಪ್ರಯೋಗಿಸಿ ಪೌಲ್ಟ್ರಿ ಉದ್ಯಮ ಮತ್ತು ತೋಟಗಾರಿಕಾ ಉದ್ಯಮದಲ್ಲಿ ಆಧುನಿಕ ತಂತ್ರಜ್ಞಾನದ ಮೂಲಕ ಯಶಸ್ಸು ಕಂಡುವಲ್ಲಿ ಮೊಗಲಹಳ್ಳಿ ಕೇಶವರೆಡ್ಡಿ ಅವರು ಮೊದಲಿಗರು. ಇಂದು ಅವರ ಮನೆಗೆ ಚಳ್ಳಕೆರೆಯ ನಿಕಟಪೂರ್ವ ತಹಸೀಲ್ದಾರರು ಎನ್ ರಘುಮೂರ್ತಿ, ತಳಕು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಓಬಳೇಶ್ ಮತ್ತು ಬಿಜೆಪಿ ಮುಖಂಡ ಹೊನ್ನೂರು ಗೋವಿಂದಪ್ಪ ಮತ್ತಿತರರು ಭೇಟಿ ನೀಡಿ ಪರಿಶೀಲಿಸಿದರು. ನಂತರ ಮಾತನಾಡಿದ ತಹಸೀಲ್ದಾರ್ ರಘುಮೂರ್ತಿ, ಜಿಲ್ಲೆಯಲ್ಲಿರುವಂತಹ ಎಲ್ಲ ರೈತರುಗಳು ಕೂಡ ತಮ್ಮ ಇತಿಮಿತಿಯಲ್ಲಿರುವಂತಹ ಜಮೀನಿನಲ್ಲಿ ಆಧುನಿಕ ತಂತ್ರಜ್ಞಾನ ಮತ್ತು ನೈಪುಣ್ಯತೆಯ ಕೃಷಿ ಪ್ರಯೋಗಗಳನ್ನು ಉಪಯೋಗಿಸಿಕೊಂಡು ಬದುಕು ಕಟ್ಟಿಕೊಳ್ಳುವುದು ಅನಿವಾರ್ಯವಾಗಿದೆ. ಈ ಮೂಲಕ ತಾವು ಕೃಷಿ ಕ್ಷೇತ್ರದಲ್ಲಿ ಸ್ವಾವಲಂಬನೆ ಸಾಧಿಸಬಹುದು. ಯಾವುದೇ ಕಾರಣಕ್ಕೂ ಕೃಷಿಕರು ತಮ್ಮ ಮುಂದಿನ ಬದುಕು ನೆನೆದು ಅದಿರಾಗಕೂಡದು. ಸರ್ಕಾರದಿಂದ ದೊರೆಯಬಹುದಾದ ಕನಿಷ್ಠ ಮಟ್ಟದ ಸೌಲಭ್ಯಗಳನ್ನು ಉಪಯೋಗಿಸಿಕೊಂಡು ಪ್ರಗತಿಪರ ರೈತರ ಕೇಶವರೆಡ್ಡಿ ಅವರು ಸಲಹೆಯನ್ನ ನೀಡಿದರು ಹಾಗೂ ಅವರಂತೆ ಸ್ವಾವಲಂಬನೆಯ ಬದುಕನ್ನು ಕಟ್ಟಿಕೊಳ್ಳಲು ತಿಳಿಸಿದರು.